ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫಸ್ಟ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಾಸುದೇವ್ ಮಾರ್ನಾಡ್. ಕೃಷಿ ಕ್ಷೇತ್ರ ಎಷ್ಟು ಬದಲಾಗಿದೆ, ಏನೆಲ್ಲ ಆವಿಷ್ಕಾರಗಳಾಗಿದ್ದಾವೆ, ಆಧುನಿಕ ಕೃಷಿ ಪದ್ಧತಿಯಿಂದ ಅನುಕೂಲವೆಷ್ಟು, ಅನಾನುಕೂಲವೆಷ್ಟು, ದೇಶೀಯ ಕೃಷಿ ಮಾರುಕಟ್ಟೆ ಎದುರಿಸ್ತಾ ಇರೋ ಸವಾಲುಗಳೇನು, ಅಡೆತಡೆಗಳನ್ನು ಮೆಟ್ಟಿ ನಿಂತು ಸಾಧನೆಗೈದ ಪ್ರಗತಿಪರ ರೈತರ ಮಂತ್ರವೇನು, ರೈತರ ಆದಾಯ ದ್ವಿಗುಣವಾಗುವುದಕ್ಕೆ ಇರುವ ಆ ಮಾರ್ಗಗಳೇನು, ಅನ್ನದಾತನಿಗಾಗಿ ನ್ಯೂಸ್ ಫಸ್ಟ್ನಿಂದ ವಿಭಿನ್ನ ಕೃಷಿ ಸರಣಿ ಕಾರ್ಯಕ್ರಮ krushi devobhava. ಈ ಕಾರ್ಯಕ್ರಮದಲ್ಲಿ ಕೃಷಿ ಕ್ಷೇತ್ರದಲ್ಲಿನ ಸಮಗ್ರ ಮಾಹಿತಿಯನ್ನ ನಿಮಗೆ ನೀಡ್ತೀವಿ. ಈ ಕಾರ್ಯಕ್ರಮಕ್ಕೆ ಕರುನಾಡ ರೈತರ ಬೆಂಬಲವಿರಲಿ. ನಮ್ಮ ಮೊದಲ ಎಪಿಸೋಡ್ನಲ್ಲಿ ನಿಮಗೆ ನಮ್ಮದೇ ರಾಜ್ಯದ ಓರ್ವ ರೈತನ ಏಳು ಬೀಳು, ಎಡರು ತೊಡರು, ಸಾಹಸ ಸಾಧನೆಯನ್ನು ತೋರಿಸಿದ್ದೀವಿ. ಇವತ್ತು ಆ ರೈತ ತನ್ನ ಶ್ರಮದ ಜೊತೆಗೆ ವೈಜ್ಞಾನಿಕ ರೀತಿಯಲ್ಲಿ ಕೃಷಿ ಮಾಡಿ ಕ್ರಾಂತಿ ಮಾಡಿದ್ದಾರೆ. ಆ ರೈತನ ಬೇಸಾಯ ಮಾದರಿಯಿಂದ ನಿಮಗೆ ಖಂಡಿತವಾಗಿಯೂ ಸಹಾಯವಾಗತ್ತೆ. ಹಾಗಾದರೆ ಬನ್ನಿ ಸೀದಾ ಬಾಗಲಕೋಟೆಗೆ ಹೋಗೋಣ.
ರೈತ ಈ ಹೆಸರು ಕೇಳಿದ್ರೆ ಕಾಲಡಿ ಕೆಸರು, ಹೊಲ ಗದ್ದೆಗಳ ಹಚ್ಚ ಹಸಿರು, ಮಣ್ಣಿನ ತಳಿರು, ಅನ್ನದ ಅಗಳು ಇವೇ ಕಣ್ಮುಂದೆ ಬರ್ತಾವೆ. ಆದ್ರೆ ಇಲ್ಲೊಬ್ಬ ರೈತನನ್ನ ನೋಡಿದ್ರೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸದ ಕೃಷಿ ಕಣ್ಮುಂದೆ ಬಂದ್ಬಿಡುತ್ತೆ. ಕೃಷಿಗೂ ಸಂಗೀತದ ಹೊನಲನ್ನ ಕೇಳಿಸುವ ಅದ್ಭುತ ಪರಿಕಲ್ಪನೆ ಕೊಟ್ಟ ರೈತ ಇವ್ರು. ನೆಲವನ್ನ ಎದೆಗಪ್ಪಿ ಈತ ಸೃಷ್ಟಿಸಿದ ಕೃಷಿ ಪ್ರಪಂಚವನ್ನ ನೋಡಿದ್ರೆ ಪೂರ್ವ ಕೃಷಿಗೆ ಹೊಸ ಜನ್ಮ ಕೊಟ್ಟಂತೆ ಕಾಣ್ಸತ್ತೆ. ಆ ಮಹಾನ್ ಕೃಷಿಕ ಬೇರ್ಯಾರೂ ಅಲ್ಲ, ಅವರೇ ಧರೆಪ್ಪ ಪರಪ್ಪ ಕಿತ್ತೂರು. ಲಕ್ಸುರಿ ಲೈಫ್ಗಾಗಿ ಲಕ್ಷ ಲಕ್ಷ ಖರ್ಚು ಮಾಡೋ ಜನ ಒಳ್ಳೆ ಆರೋಗ್ಯವಾದ ಫುಡ್ ತಿನ್ನೋದ್ರಲ್ಲಿ ಮಾತ್ರ ಹಿಂದೆ ಬಿದ್ದಿದ್ದಾರೆ. ಅದನ್ನ ಸೂಕ್ಷ್ಮವಾಗಿ ಗಮನಿಸಿದ್ದ ಧರೆಪ್ಪ ಅವರು ತಿನ್ನೋದು ಜನರ ತಪ್ಪಲ್ಲ, ಆ ಅನ್ನ ಕೊಡುವ ರೈತನದ್ದೇ ತಪ್ಪು ಅನ್ನುವ ನಿರ್ಧಾರ ಮಾಡಿದ್ರು. ಅದಕ್ಕಾಗಿ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲೇ ರಾಸಾಯನಿಕ ಕೃಷಿ ಬಿಟ್ಟು ಸಾವಯವ ಕೃಷಿಗಾಗಿ ನೊಗವನ್ನ ಹೆಗಲಿಗೇರಿಸಿಕೊಂಡ್ರು. ಮೂವತ್ತೈದು ವರ್ಷಗಳ ಹಿಂದೇನೇ ನಾಟಿದ್ದಂಥ ಸ್ವಚ್ಛ ಹಚ್ಚ ಆಹಾರ ಧರೆಪ್ಪನವರ ಧರೆಯಲ್ಲಿ ಬೆಳೆಯೋದಕ್ಕೆ ಶುರುವಾಯಿತು.
ಧರೆಪ್ಪ ಅವರು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ತೇರದಾಳದವರು. ರಾಸಾಯನಿಕ ಔಷಧಿ, ಗೊಬ್ಬರ ಮಾರಾಟ ಮಾಡ್ತಾ ಇದ್ದ ಧರೆಪ್ಪ ಅವರು ಅದರಿಂದ ಆಹಾರದಲ್ಲಾಗ್ತಾ ಇರೋ ದುಷ್ಪರಿಣಾಮ ಕಂಡುಕೊಂಡಿದ್ರು. ಕೂಡ್ಲೇ ವ್ಯಾಪಾರವನ್ನೂ ಕ್ಲೋಸ್ ಮಾಡಿ ಕೃಷಿ ಮಾಡೋಕೆ ಭೂತಾಯಿಯ ಮಡಿಲಿಗೆ ಇಳಿದ್ರು. ಅವರು ಮೊದಲು ಮಾಡಿದ್ದು ಏಕಬೆಳೆ ಪದ್ಧತಿ, ನಂತರ ಮಾಡಿದ್ದೇ ಸಮಗ್ರ ಕೃಷಿಯಲ್ಲಿ ಬಹುಬೆಳೆ ಪದ್ಧತಿಯ ಕ್ರಾಂತಿ. ಸೀಸನ್ಗೆ ತಕ್ಕಂತೆ ಬೆಳೆ, ತರಕಾರಿ ಆಗ್ಲಿ, ಮಸಾಲೆ, ಔಷಧಿ ಗುಣದ ಬೆಳೆಗಳಾಗ್ಲಿ, ಏಕದಳ, ದ್ವಿದಳ, ಅಡಿಕೆ, ತೆಂಗು ಒಂದ ಎರಡ. ಇವರ ಸಾವಯವ ಪದ್ಧತಿಯಲ್ಲಿ ಬೆಳೆಯುವಂಥ ಕಬ್ಬು ಆರು ಅಡಿಗೊಂದು ಕಣ್ಣು ನಾಟಿ ಮಾಡ್ತಾರೆ. ಈ ಆರು ಅಡಿ ಅಂತರದ ಹಿಂದೆ ಒಂದು ಮಹಾನ್ ಉದ್ದೇಶ ಇದೆ. ಧರೆಪ್ಪ ಅವರ ಸ್ಪೆಷಾಲಿಟಿನೇ ಬಹುಬೆಳೆ ಪದ್ಧತಿ. ಹಾಗಾಗಿ ಅವರು ಕಬ್ಬು ಬಾಳೆಯ ನಡುವೆ ಮಿತ್ರ ಬೆಳೆಗಳಂತೆ ಮೆಂತೆ, ಸಬ್ಬಸಿಗೆ, ಕೊಬ್ಬರಿ, ಪಾಲಕ್, ಈರುಳ್ಳಿ, ಶೇಂಗಾ, ಮೂಲಂಗಿ, ನುಗ್ಗೆ, ಚೌಳಿಕಾಯಿ, ಟೊಮೆಟೊ, ಮೆಣಸಿನಕಾಯಿ, ಹೂಕೋಸು, ಎಲೆಕೋಸು ಹೀಗೆ ಸಿಹಿ ಸಿಹಿಯ ಬೆಳೆಗಳ ಜೊತೆಗೆ ನಳನಳಿಸೋ ತರಕಾರಿನೂ ಬೆಳೆದಿರುತ್ತೆ. ಒಗ್ಗರಣೆಗೆ ಏನೆಲ್ಲಾ ಮಸಾಲೆ ಹಾಕಿದ್ರೆ ಸಾಂಬಾರ್ ಘಮ್ ಅಂತ ಬರುತ್ತೋ ಹಾಗೆ ಧರೆಪ್ಪ ಪರಪ್ಪ ಅವರ ಹೊಲದಲ್ಲಿ ತರಕಾರಿಯ ಸೊಗಡಿದೆ. ಮಾವು, ಲಿಚ್ಚಿ, ಮರಸೇಬು, ಕಾಶ್ಮೀರಿ ಸೇಬು, ಕೆಂಪು ನಿಂಬೆ, ಸಿಹಿ ನಿಂಬೆ, ಬಿಳಿ ನೇರಳೆ, ಸಪೋಟ, ಸಿಹಿ ಹುಣಸೆ, ಲಕ್ಷ್ಮಣ ಫಲ, ಸೀತಾಫಲ, ಹನುಮಫಲ, ಮೋಸಂಬಿ, ನಲ್ಲಿಕಾಯಿ, ಪಪ್ಪಾಯಿ ಹೀಗೆ ದೇಸಿ ಬೆಳೆಗಳ ಜೊತೆಗೆ ವಿದೇಶಿ ಬೆಳೆಗಳಾದ ಕಾಫಿ, ಬಟರ್ಫ್ರೂಟ್, ಮಿಯಾಜಾಕಿ ಮಾವು, ಕಪ್ಪು ಗೋಧಿ, ಗೊಡ್ಡದ ನೆಲ್ಲಿ, ನೋನಿ ಹಣ್ಣು, ಸಿಲ್ವರ್ ಓಕ್ ಗಿಡಗಳ ತೋಟಗಾರಿಕೆ ಬೆಳೆಗಳು ಕೂಡ ಈ ಕೃಷಿ ಸಾಮ್ರಾಜ್ಯದಲ್ಲಿವೆ. ಧರೆಪ್ಪ ದರೆಯಲ್ಲಿ ಸೇವಂತಿ ಚೆಂಡು ಹೂವಿನ ತೋಟವೇ ತೋರಣ ಕಟ್ಟಿಕೊಂಡಂತಿದೆ. ಆ ಸೊಗಡು ಕೃಷಿ ನೆಲಕ್ಕೆ ಹೂ ಮುಡಿಸಿದಂತಿದೆ.
ಕಬ್ಬಿನ ಬೀಜದಿಂದ ಬೀಜಕ್ಕೆ ಎರಡು ಫುಟ್ ಗ್ಯಾಪ್ ಇರೋದ್ರಿಂದ ಅಲ್ಲಿ ಮೆಂತಿ, ಕೊತ್ತಂಬರಿ, ಸಬ್ಬಸಿಗೆ, ಪಾಲಕ ಇವು ಮೂವತ್ತು ದಿವ್ಸ ಮೂವತ್ತೈದು ದಿವ್ಸ ಬರುವಂಥ ಅಲ್ಲಿ ನಾಟಿ ಮಾಡ್ಕೋತೀವಿ. ಕಬ್ಬಿನ ಕಬ್ಬು ನಾಟಿ ಮಾಡ್ಕೊಂಡು ಎಡಗಡೆ ಒಳಗೆ ಶೇಂಗಾ ಹಾಕೋತೀವಿ, ಬಲಗಡೆ ಉಳ್ಳಾಗಡ್ಡಿ ಮಾಡ್ಕೋತೀವಿ. ಇಲ್ಲಿ ಆರು ಬೆಳೆ ನಮ್ಮ ಕಬ್ಬಿನ ಆಜು ಬಾಜು ಬರ್ತಾವೆ. ಮತ್ತು ಇನ್ನೊಂದು ಸಲ ನಮ್ಗೆ ಗ್ಯಾಪ್ ಇರೋದ್ರಿಂದ ಅಲ್ಲಿ ಹೂಕೋಸು, ಎಲೆಕೋಸು, ಬೆಂಡೆ, ಬದನೆ, ಚವಳಿ, ಟೊಮೆಟೊ, ಮೆಣ್ಸಿನ ಗಿಡ, ಚೆಂಡು ಹೂವು ಮತ್ತು ಸ್ವೀಟ್ ಕಾರ್ನ್ ಈ ಥರ ಅಂದ್ರೆ ಮೂವತ್ತು ದಿವ್ಸಕ್ಕೆ ಸ್ಟಾರ್ಟಾಗಿ ಒಂದು ನೂರ ಐವತ್ತು ದಿವ್ಸವರೆಗೂ ನಮ್ಮಲ್ಲಿ ಅವು ಬೆಳೆ ಬರೋದ್ರಿಂದ ನಮಗೆ ಯಾವುದೇ ತೊಂದರೆ ಆಗಂಗಿಲ್ಲ. ಮತ್ತು ನಾವೇನು ಕಬ್ಬು ಏನು ಖರ್ಚು ಮಾಡಿರ್ತೀವಿ ಅದು ನಮ್ಮ ಅಂತರ ಬೆಳೆ ಒಳಗೆ ನಾ ಅದಕ್ಕಿಂತ ಹೆಚ್ಚಿನ ಆದಾಯ ಬರ್ತೈತಿ. ಮತ್ತು ಈಗ ನಾವು ಟೋಟಲ್ ಹದಿನೈದು ಬೆಳೆ, ಹದಿನೈದು ಥರ ಬೆಳೆ, ಹದಿನೆಂಟು ಬೆಳೆ ಥರ ಬೆಳೆಯೋದ್ರಿಂದ ಒಂದಕ್ಕೊಂದು ಒಂದು ಟ್ರ್ಯಾಪ್ ಕ್ರಾಪ್ ಆಗಿ ಕೆಲಸ ಮಾಡೋದ್ರಿಂದ ನಮಗೆ ಅಲ್ಲಿ ರೋಗದ ಬಾಧೆಗಳು ಕಡಿಮೆ ಆಕೈತಿ. ಒಂದಕ್ಕೊಂದು ಒಂದಕ್ಕೊಂದು ಅದು ಟ್ರ್ಯಾಪ್ ಕ್ರಾಪ್ ಆಗಿ ಕೆಲಸ ಮಾಡೋದ್ರಿಂದ ಯಾವುದೋ ರೋಗದ ಬಾಧೆ ಭಾಳ ಕಡಿಮೆ ಆಗ್ತದೆ. ಹಂಗೇನಾದರೂ ಬಂದರೆ ನಾವು ಸಸ್ಯಜನ್ಯ ಕೀಟನಾಶಕ, ಪ್ರಾಣಿಜನ್ಯ ಕೀಟನಾಶಕ ಉಪಯೋಗ ಮಾಡ್ಕೊಂಡು ನಾವು ಅದನ್ನು ಕಂಟ್ರೋಲ್ ಮಾಡ್ತೀವಿ. ಮತ್ತು ನಾವು ಏನು ಏನು ಬೆಳ್ತಾವೆ ಅದನ್ನು ಬೆಳೆ ತೊಗೊಂಡು ಅಲ್ಲಿ ಹದಿನ ಹದಿನೆಂಟು ಥರ ಬೆಳೆಗೊಂಡು ಹೊಳ್ಳಿ ಮಲ್ಚ್ ಮಾಡೋದ್ರಿಂದ ಹದಿನೆಂಟು ಥರ ಪೋಷಕಾಂಶ ಹೊಳ್ಳಿ ನಾವು ನಾವು ಕಬ್ಬಿಗೆ ಕೊಟ್ಟಂಗೆ ಆಗೋದ್ರಿಂದ ನಮ್ಮ ಕಬ್ಬಿನ ಒಳಗೆ ಕಮ್ಮಿ ಅಂದರೂ ಒಂದು ವರ್ಷಕ್ಕೆ ನಾವು ಕಟಾವು ಮಾಡಿದಾಗ ನಲ್ವತ್ತರಿಂದ ಅರವತ್ತು ಟನ್ ಇಳುವರಿ ನಾವು ತೊಗೊಂಡು ನಾವು ಒಳ್ಳೆ ಆದಾಯ ತೊಗೋತೀವಿ.
ಒಂದು ಎಕರೆಯಲ್ಲಿ ಕಂಪ್ಲೀಟ್ ಆಗಿ ಸಾವಯವ ಪದ್ಧತಿಯಲ್ಲಿ ಅರಿಶಿನ ಬೆಳೆದು ವರ್ಷಕ್ಕೇನಿಲ್ಲ ಅಂದ್ರೂ ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಇಳುವರಿ ತೆಗೀತಾರೆ. ಕ್ವಿಂಟಲ್ಗೆ ಮೂವತ್ತು ಸಾವಿರದಂತೆ ಬೆಲೆ ಸಿಗ್ತಾ ಇರತ್ತೆ. ನೆರೆ ರಾಷ್ಟ್ರಗಳಿಗೆ ರಫ್ತು ಮಾಡ್ತಾ ಆನ್ಲೈನ್ನಲ್ಲೂ ಸೇಲ್ ಮಾಡ್ತಾರೆ. ಗಿಡ ಮರಗಳೂ ಕೂಡ ಉಸಿರಾಡ್ತವೆ ಎನ್ನುವ ಸತ್ಯ ನಿಮ್ಗೆಲ್ಲ ಗೊತ್ತಿದೆ. ಆದ್ರೆ ಬೆಳೆಗಳಿಗೆ ಸಂಗೀತ ಕೇಳುವ ಸಾಮರ್ಥ್ಯ ಇದೆಯಂದ್ರೆ ನಂಬ್ತೀರಾ? ಧರೆಪ್ಪ ಅವರ ಜಮೀನಿನಲ್ಲಿ ಈ ಇಂಪನ್ನ ನೀವು ಕೇಳಬಹುದು. ಅವರು ಸಮಗ್ರ ಬೆಳೆಯಲ್ಲಿ ಕೃಷಿ ಹೊಂಡದ ಮೇಲ್ಭಾಗದಲ್ಲಿ ಕೋಳಿ ಸಾಕಾಣಿಕೆ ಮಾಡಿದ್ದಾರೆ. ಇದೇನು ಕೋಳಿ ವ್ಯಾಪಾರಕ್ಕಾಗಿ ಮಾಡಿದ ಸಾಕಾಣಿಯಲ್ಲ. ಧರೆಪ್ಪ ಅವರು ಪ್ರತಿ ಕೃಷಿ ಒಂದಕ್ಕೊಂದು ಲಿಂಕ್ ಇದೆ. ಹಸು ಎಮ್ಮೆ ಸಾಕಾಣೆಯಿಂದ ಗೊಬ್ಬರ ಸಿಗುತ್ತೆ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೆ ಕೋಳಿ ಮೀನಿಂದ ಏನ್ ಉಪಯೋಗ ಅಂತ ಅವರೇ ಹೇಳ್ತಾರ್ ಕೇಳಿ.
ಕೂಡ ನಾವು ಒಂದು ಒಂದು ಐದುನೂರ ಐದುನೂರಿಂದ ರೋಬೋ ಮತ್ತು ಕಾಟ್ಲ ಮೀನು ಸಾಕಾಣಿಕೆ ಮಾಡ್ಕೊಂಡಿದ್ವಿ. ಅಲ್ಲಿ ಅದು ಅದ್ರ ಮೇಲೆ ಒಂದು ಕೋಳಿ ಶೆಡ್ ನಿರ್ಮಾಣ ಮಾಡಿ ಅಲ್ಲಿ ಒಂದು ಇಪ್ಪತ್ತು ಕೋಳಿಯಿಂದ ಅದ್ರದ್ದು ಮಲ ಮೂತ್ರದಿಂದ ನಾವು ಮೀನು ಸಾಕಾಣಿಕೆ ಮಾಡ್ಕೊಂಡಿದ್ವಿ. ಮತ್ತು ಅದನ್ನು ಅದನ್ನು ಹಗಲಿನೊಳಗೆ ಕೋಳಿ ಹೊರಗೆ ಬಿಟ್ಟು ಮತ್ತು ರಾತ್ರಿ ಹೋಗಿ ಹಾಲ್ಟ್ ಮಾಡೋದ್ರಿಂದ ಮಲ ಮೂತ್ರದಿಂದ ಅದು ಮೀನು ಬದುಕ್ತೈತಿ. ಮ ಮೀನಿನ ಮಲಮೂತ್ರ ಮತ್ತು ಕೋಳಿ ಮಲಮೂತ್ರದಿಂದ ಲಿಕ್ವಿಡ್ ಫರ್ಟಿಲೈಸರ್ ಕನ್ವರ್ಟ್ ಆಗಿ ನಮ್ಮ ಬೆಳೆಗಳಿಗೆ ಹೋಗ್ತಾವೆ. ಇದೇ ಪೂರಕವಾಗಿ ನಾವು ಗೋಕೃಪ ಗೋಕೃಪಾಮೃತ ಉಪಯೋಗ ಮಾಡ್ತೀವಿ, ಎರೆಹುಳು ಗೊಬ್ಬರ ಉಪಯೋಗ ಮಾಡ್ತೀವಿ, ಜೀವಾಮೃತ ಉಪಯೋಗ ಮಾಡ್ತೀವಿ, ಜೀವಾಣುಗಳು ಉಪಯೋಗ ಮಾಡ್ತೀವಿ. ಇವು ಕೆಲವು ಜೀವ ನಮ್ಮ ಯೂನಿವರ್ಸಿಟಿ ಒಳಗೆ ಸಿಗುವಂಥ ಸಾವಯವ ಜೀವ ಜೀವಾಣುಗಳನ್ನು ಉಪಯೋಗ ಮಾಡಿ ಸಮೃದ್ಧವಾಗಿ ನಾವು ಬೆಳೆಯನ್ನು ಬೆಳೀತಾ ಇದ್ದೀವಿ.
ಆರು ಆಕಳು, ಹತ್ತು ಆಡು, ಒಂದು ಹೋತ, ಎಮ್ಮೆ, ಕರು ಎಲ್ಲವೂ ಇವರ ಕೃಷಿ ಸಾಧನಗಳೇ. ಪ್ರಕೃತಿ ಗೊಬ್ಬರವೇ ರೈತನಿಗೆ ಲಾಭದಾಯಕ ಅನ್ನೋದು ಇವರ ಸಿದ್ಧಾಂತ. ಇಲ್ಲಿ ಕೃಷಿಗೆ ಆಧಾರ ಹೈನುಗಾರಿಕೆ, ಮೀನುಗಾರಿಕೆ. ಆದ್ರೆ ಹೈನುಗಾರಿಕೆಗೆ ಆಧಾರ ಮತ್ತದೇ ಕೃಷಿನೇ ಆಗಿದೆ. ಧರೆಪ್ಪ ಅವರು ಪ್ರಕೃತಿಯಲ್ಲಿ ಇರುವಂಥ ಶಕ್ತಿಯನ್ನೇ ಕೃಷಿಗೆ ಬಳಸಿಕೊಂಡಿದ್ದಾರೆ. ಸೂರ್ಯನ ಶಕ್ತಿ, ನೀರು, ಮಣ್ಣು, ಎರೆಹುಳು ಇವೇ ಧರೆಪ್ಪಾರ ಮೊದಲ ಶಕ್ತಿ.
ಇದೇ ರೀತಿ ನಾವೊಂದು ಇವ ಎಂಟು ಫೀಟ್ ಅಂದ್ರೆ ಮೂರು ಫುಟ್ ಅಗಲ ಇಪ್ಪತ್ತು ಫುಟ್ ಉದ್ದ ಎರೆಹುಳ ಸಾಕಾಣಿಕೆ ಮಾಡ್ಕೊಂಡಿದ್ವಿ. ಅದರಲ್ಲಿ ಬರುವಂಥ ತ್ಯಾಜ್ಯ ನಮಗೆ ಕಬ್ಬಿನ ರವದಿಯನ್ನು ನಾನು ಯಾವುದೇ ಸುಡ್ಲಾರ್ದನ ದನಗಳ ಕಾಲ ಹೋಗೋದು ಅದನ್ನು ತ್ಯಾಜ್ಯ ಒಂದು ಅರ್ಧಂಬರ್ಧ ಕಳಿಸಿ ನಾವು ಎರೆಹುಳು ಕೊಟ್ಟಿವಿ ಅಂದ್ರೆ ಕನಿಷ್ಠ ಅಂದರೂ ಒಂದು ಎರಡರಿಂದ ಮೂರು ತಿಂಗಳಿಗೆ ಒಂದು ನಾ ಇಪ್ಪತ್ತರಿಂದ ಮೂವತ್ತು ಟನ್ ಎರೆಹುಳು ಗೊಬ್ಬರ ರೆಡಿ ಆಕೈತಿ. ನಾವು ಒಂದು ಎಕರೆಗೆ ಎರಡರಿಂದ ಮೂರು ಟನ್ ರಾಸಾಯನಿಕ ಗೊಬ್ಬರ ಬದಲಾಗಿ ನಾವು ಎರೆಹುಳು ಗೊಬ್ಬರ ಕೊಟ್ಟು ಆ ತ್ಯಾಜ್ಯದಿಂದ ನಾವು ಭೂಮಿ ಫಲವತ್ತತೆ ಕಾಯ್ಕೋತೀವಿ. ನಮ್ಮ ಭೂಮಿ ಸಾವು ಹಿಂಗಲ್ ತುಂಬ ಚೆನ್ನಾಗೈತೆ. ಯಾಕಂದ್ರೆ ನಾವು ಯಾವುದೇ ರಾಸಾಯನಿಕ ಕೀಟನಾಶಕ ಬಳಕೆ ಮಾಡಂಗಿಲ್ಲ.
ಎರೆಹುಳು ಗೊಬ್ಬರ ಒಂದು ಶಕ್ತಿಯಾದ್ರೆ ಧರೆಪ್ಪರ ಜಮೀನಿನಲ್ಲಿ ಎರಡು ಸೋಲಾರ್ ಪಂಪ್ಸೆಟ್ಗಳನ್ನ ಅಳವಡಿಸಲಾಗಿದೆ. ಈಗ ವಿದ್ಯುತ್ಗೆ ಕೊರತೆ ಇಲ್ಲ, ವಿದ್ಯುತ್ಗಾಗಿ ಕಾಯುವ ಅಗತ್ಯವೂ ಇಲ್ಲ.
ಉದ್ದ ಇಪ್ಪತ್ತೊಂದು ಮೀಟ್ರ್ ಆಗ ಉದ್ದ ಮತ್ತು ಇಪ್ಪತ್ತೊಂದು ಮೀಟ್ರ್ ಅಗಲ ಒಂದು ಕೃಷಿ ಹೊಂಡ ಮಾಡ್ಕೊಂಡೀನಿ. ಅದರಲ್ಲಿ ಮೂರು ಮೀಟ್ರ್ ಆಳ ಇರೋದ್ರಿಂದ ಸುಮಾರು ಒಂದು ಹತ್ತು ಲಕ್ಷ ಲೀಟ್ರ್ ನೀರು ಯಾವತ್ತೂ ನನ್ನ ಕಡೆ ಸ್ಟಾಕ್ ಇರ್ತೈತಿ. ಅದನ್ನು ನಾವು ಎರಡು ಸೋಲಾರ್ ಪಂಪ್ ಸೆಟ್ ಇರೋದ್ರಿಂದ ಅದನ್ನು ನಾವು ಸೋಲಾರ್ ಮೇಲೆ ಅದನ್ನು ಕೃಷಿ ಹೊಂಡ ತುಂಬಿಸೋ ತುಂಬಿಸ್ಕೋತೀವಿ.
ಧರೆಪ್ಪ ಅವರಿಗೆ ಮಾರ್ಕೆಟಿಂಗ್ ಸಮಸ್ಯೆನೇ ಇಲ್ಲ. ನಾವು ಮೊದ್ಲಿಂದ ಧರೆಪ್ಪ ಅವರ ಬಗ್ಗೆ ಹೇಳಿದಂತೆ ಅವರು ಸೆಲ್ಫ್ ಮೇಡ್ ರೈತ. ಮಾರ್ಕೆಟಿಂಗ್ನ ಅವರೇ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಧರೆಪ್ಪ ಅವರು ಈ ದಿನ ಆರ್ಥಿಕವಾಗಿ ಸಬಲರಾಗಿ ತಮ್ಮ ಗ್ರಾಮಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕೇ ಮಾದರಿಯಾಗಿ ನಿಂತಿದ್ದಾರೆ. ರಾಜಕಾರಣಿಗಳು, ಅಧಿಕಾರಿಗಳು, ಸ್ವಾಮೀಜಿಗಳು ಕೂಡ ಇವ್ರ ತೋಟಾನ ನೋಡೋಕ್ ಬರ್ತಾರೆ. ಸಾವಯವ ಕೃಷಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇದ್ರೂ, ಕೃಷಿಯಲ್ಲಿ ಏನಾದ್ರೂ ಹೊಸ ಹೆಜ್ಜೆ ಇಡಬೇಕಾದ್ರೂ ಅದಕ್ಕೆ ಧರೆಪ್ಪ ಅವರ ಸಲಹೆ ಬೇಕೇ ಬೇಕು.
ತಿಂಗಳ ಹದಿನೈದು ದಿವ್ಸಕ್ಕೊಮ್ಮೆ ಬಂದು ಇವ್ರು ನೋಡ್ತು ಯಾವ ಟೈಪ್ ಏನು ಮಾಡ್ಯಾರು ಅದನ್ನು ನಾವು ಮಾಡಾಕ್ತು. ಮುಂದೆ ಗೊಬ್ಬರ ಸಲಾಗಿ ಅಂತೇಳಿ ದನಗಳು ಕಟ್ಟಿದ್ವು. ಮುಂದೆ ನಮ್ಮಲ್ಲಿ ಬೇಕಾದಂದ್ರೆ ಬೀಜಗಳು ಯಾವ ಕಬ್ಬಿನ ಬೀಜ ಅದು ಇವ್ರು ಯಾವ್ದೇ ತರಿಸ್ತಾರೋ ಅವ್ರ ಥರ ಹೊರದೇಶ ಇರೋದು ಹೊರನಾಡಿಂದ ಅವ್ರು ನಾವು ಹಾಕ್ತು. ಮತ್ತು ನಮ್ಮಲ್ಲಿ ಹೆಚ್ಚಿ ತಯಾರು ಮಾಡ್ತು. ಅಗಿ ಮಾಡಿ ಹಚ್ಚೋದು ಇದನ್ನು ಮಾಡೋದು ಒಂದು ಇವ್ರದಿಂದ ನಾವು ಚಾಲು ಐತಿ. ಮಂದಿ ವಿಷಯದಾಗ ನೋಡಿದ್ರೆ ನಮಗೆ ಅವರಿಗೆ ಫರಕ್ ಐತಿ ಮಂದಿನ ಹೊರಗಿನವ್ರದ್ದು. ಇವ್ರ ಜೋಡಿ ನಾವು ಕೂಡೋದ್ರಿಂದ ನಮ್ಗೆ ಭಾಳ ಅನುಕೂಲ ಆಗೈತಿ. ಎಲ್ಲರಿಗೂ ಇವರು ವಿಷಯ ಹೇಳ್ತಾರೆ ಯಾವ್ಯಾವ ಟೈಪ್ ಏನು ಮಾಡ್ಬೇಕು ಅನ್ನೋದು. ರೈತ ವಿಜ್ಞಾನಿಗೆ ಟೈಪ್ ಆಗ್ಯಾರ ಅಂದ್ರೆ ವಿಷಯ ಇದೆ. ಇವರಲ್ಲಿ ಹೋಗಿ ನಾವು ಇವ್ರದ್ದು ಕಲಿತು ನಾವು ಹೋಗಿ ಹೊರಗೆ ನಮ್ಮಲ್ಲೇ ಮಾಡ್ತೀವನ್ನ ನಾವು ಒಂದು ವಿಜ್ಞಾನಿಗಳು ಅವ್ರ ಸಿಗ್ತಾರ ಸಿಗಂಗಿಲ್ಲ. ನೀವು ಇವ್ರ ಕಡೆಯಿಂದ ನಾವು ಬಂದವ್ರು ಎಲ್ಲ ಮಾಹಿತಿ ಕೊಡ್ತಾರೆ. ಇವ್ರ ಹುಡುಗ ಸಹಿತ ನಮಗೆ ಮಾಹಿತಿ ಕೊಡ್ತಾನೆ.
ನಾವು ಬದುಕಬೇಕು, ನಾವಿರುವಂಥ ಸ್ಥಳವೂ ಬದುಕಿರ್ಬೇಕು ಅಂದ್ಕೊಳ್ಳೋದ್ರ ಜೊತೆಗೆ ನಮ್ ಜೊತೆ ಇರೋರೂ ಬದುಕಬೇಕು ಅನ್ನುವ ಧ್ಯೇಯವಾಕ್ಯ ಈ ರೈತಣ್ಣನದ್ದು.
ಈ ಕಾರ್ಯಕ್ರಮದ ಇನ್ನೊಂದು ವಿಶೇಷ ಏನು ಅಂದರೆ ಕೃಷಿ ಕ್ಷೇತ್ರದಲ್ಲಾಗಿರುವ ಹೊಸ ಆವಿಷ್ಕಾರವನ್ನ ನಿಮಗೆ ತಿಳಿಸೋದು, ಆ ಆಧುನಿಕ ತಂತ್ರಜ್ಞಾನದ ಬಗ್ಗೆ ಬೆಳಕು ಚೆಲ್ಲೋದೇ ಆಗಿದೆ. ಆ ಸ್ಟೋರಿ ನಿಮಗೆ ಹೇಳ್ತೀವಿ ಬ್ರೇಕ್ ಆದ್ಮೇಲೆ.